ಹಾಯ್ ಎಲ್ಲ ನಮಸ್ತೆ friends, welcome back to my channel Manju of Chandu vlogs ಅಂತೇಳಿ. ಇವತ್ತಿನ ದಿನ ಔಟ್ಸೈಡ್ ಇದ್ದೀವಿ, ಶಾಪಿಗೆ ಹೊರಟ್ವಿ. ಆ್ಯಕ್ಚುಲಿ ಅಷ್ಟೊತ್ತಿಗೆ ಫುಲ್ಲು ಮಳೆ ಬಂದ್ಬಿಡ್ತು. ಹಾಗಾಗಿ ಬಟ್ಟೆ ಬೇರೆ ಇತ್ತಲ್ವ, ನೆಂದೋಗ್ಬಿಡುತ್ತೆ ಅಂದ್ಬಿಟ್ಟು ಸೈಡಲ್ಲಿ ನಿಲ್ಲಿಸ್ಕೊಂಡಿದ್ದೀನಿ ನೋಡಿ. ಫುಲ್ ಮಳೆ ಸ್ವಲ್ಪ ಕಮ್ಮಿ ಆಯಿತು, ಆದರೂ ಬಟ್ಟೆ ನೆಂದೋಗ್ತವೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಮ್ಮಿ ಆಗಲಿ ಅಂತೇಳಿ ಸ್ಟಿಕ್ಕರ್ ಎಲ್ಲ ಇಟ್ಕೊಂಡು ಬಂದಿದ್ದೆ. ಫುಲ್ಲು ಧೂಳಿಗೆ ಕಣ್ಣು ನೋಡಿ, ಫುಲ್ ಕಣ್ಣೊಳಗೆಲ್ಲ ಧೂಳು ಹೋಗ್ಬಿಟ್ಟು ಬೇಡವೇ ಬೇಡ ಹಂಗಾಗ್ಬಿಡ್ತು ನೋಡಿ. ಕಣ್ಣೆಲ್ಲ ಉಜ್ಜಿ ಉಜ್ಜಿ ಕೆಂಪು, ಒಂದು ಕಡೆ ಕಾಡ್ಗೆನೇ ಇಲ್ಲ ಆ ರೀತಿ ಆಯಿತು. ಸ್ಟಿಕ್ಕರೆಲ್ಲ ಫುಲ್ ನೆಂದ್ವೆಲ್ಲ ಸ್ವಲ್ಪ ಒರೆಸ್ಕೊಂಡಿದ್ದಕ್ಕೆ ಹೋಯಿತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗ್ ಆಯಿತು. ಸಂತೆ ಇತ್ತು ಕಾಡುಗುಡಿಯಲ್ಲಿ ಸಂತೆ, ಅಲ್ಲಿಗೆ ಹೋಗ್ಬಿಟ್ಟು ಸಂತೆಗೆ ಎಲ್ಲ ತೊಗೊಂಡು ಬಂದೆ. ತರಕಾರಿ ಮತ್ತು ಹಣ್ಣು ಏನಾದರೂ ಮಕ್ಳಿಗೆ ಬೇಕಲ್ವ, ಹಾಗಾಗಿ ತೊಗೊಂಡು ಬಂದೆ. ಸರಿ ಅಷ್ಟೊತ್ತಿಗೆ ಮಂಜುನ ಮುದ್ದಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಅಮ್ಮ ಬಂದುಬಿಟ್ಟು ನಾನು ಅಂತ ಅಳ್ಕೊಂಡು ಬಂದುಬಿಟ್ಲು. ಅದಕ್ಕೆ ಸರಿ ಆಯ್ ಹೇಳು ಅಂತ, ಏನು ಹೇಳು ಆಯ್ ಹೇಳು ಅಂದರೆ ಅದೇನೋ ಹೇಳ್ತಾ ಇದ್ದಾಳೆ, ಅವಳ ಭಾಷೆಯಲ್ಲಿ ಏನೇನೋ ಹೇಳ್ತಾ ಇದ್ದಾಳೆ. ನಮ್ಮ ಮಂಜು ನೋಡಿ ಆಯ್ ಮಾಡ್ತಾನೆ. ಅಮ್ಮಗೆ ಆಯ್ ಮಾಡೋದ್ರೆ ಕ್ಲ್ಯಾಪ್ ಮಾಡ್ತಾಯಿದ್ಲು. ಸರಿ ನೋಡಿ ಇವಾಗ ಬಾಯಿ ಮಾಡು ಅಂತ ಹೇಳಿದ್ರೆ ಮಾಡ್ತಾಯಿದ್ದಾಳೆ. ಅದಾದಮೇಲೆ ಎಲ್ಲ ಏನೇನು ತೊಗೊಂಡು ಬಂದಿದ್ದೀನಿ ಎಲ್ಲ ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡು ಕೂತ್ಕೊಂಡ್ವಿ. ಲೆಮನ್ ನೋಡಿ ಅಷ್ಟು ನಿಂಬೆಹಣ್ಣಿಗೆ 50 ರುಪೀಸು. ಈಗಿನ ಒಂದು 10 ಬಂದರೂ 50 ರುಪೀಸ್ ತೊಗೋತಾ ಇದ್ದಾರೆ ಸಂತೆಲೇ. ಅದು ಅಂಗಡಿಯಲ್ಲಿ 10 ರುಪೀಸು 5 ರುಪೀಸು ಒಂದಿದೆ ಚಿಕ್ಕ ಚಿಕ್ಕದಿರೋದು. ಏಲಕ್ಕಿ ಬಾಳೆಹಣ್ಣು ಬಂದು 70 ರುಪೀಸ್ ಇದೆ ಫ್ರೆಂಡ್ಸ್ ಕೆಜಿ. ಇದು ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ ತೊಗೊಂಡು ಬಂದಿದ್ದೀನಿ. ಇಷ್ಟು ನಮ್ಮ ಲೆಕ್ಕ ಹಾಕ್ತಾಯಿದ್ದಾರೆ, ಇಷ್ಟಕ್ಕೆ ಇಷ್ಟು ಕೊಟ್ಬಿಟ್ಟು ತೊಗೊಂಡು ಬಂದ್ಯಾ ಅಂದ್ಬಿಟ್ಟು. ಆ್ಯಕ್ಚುಲಿ ಸಮ್ಮರ್ ಇದ್ದರೆ ರೇಟ್ ಇರಬೇಕು, ಈಗ ಮಳೆಗಾಲದಲ್ಲೂ ರೇಟ್ ಇದೆ ನಿಂಬೆಹಣ್ಣು. ಮತ್ತು ಟೊಮೆಟೊ 50 ರೂಪಾಯಿ 3 ಕೆಜಿ ಏನೋ ಇದೆ. ಈರುಳ್ಳಿ ಕೂಡ ಇಲ್ಲ, ಎರಡೂ ರೇಟ್ ಆಗಿಬಿಟ್ಟಿದೆ. ಮಂಜು ಅಷ್ಟರೊಳಗೆ ಒಂದು ಬಿಟ್ವಿ, ಯಾಕೆಂದರೆ ಫುಲ್ ಮಾವಿನ ಹಣ್ಣು ತೊಗೊಂಡು ಬಂದಿದ್ದೀನಿ 2 ಕೆಜಿ. ಅದ್ರ ಮೇಲೆ ನೋಡಿ ಕುತ್ಕೊಂಡ್ಬಿಟ್ಟ ನೋಡಿ, ಆ ಥರ ಒಡೆದೋಗಿ ಒಂದು 2-3 ಅದೇ ಥರ ಒಡೆದೋಯ್ತು. ಹಾಗಾಗಿ ಅವನಿಗೆ ಬೈದಿದ್ದಕ್ಕೆ ಅವನು ಗದ್ರದ್ವಲ್ಲ, ಅದಕ್ಕೆ ಅಳ್ತಾ ಇದ್ದಾನೆ. ಇಬ್ಬರು ಸೇರಿ ಎಲ್ಪ್ ಮಾಡ್ತಾಯಿದ್ದಾರೆ ನಮಗೆ. ಬಾಳೆಹಣ್ಣು ಎಲ್ಲ ಒಂದೊಂದೇ ತೊಗೊಂಡೋಗಿ ಕೊಡ್ತಾ ಇದ್ದಾಳೆ ನೋಡಿ ಅಮ್ಮನೂ ಕೂಡ. ಈಗ ಅವನು ಕೋಪ ಮಾಡ್ಕೊಂಡು ಹೋಗಿದ್ದಾನೆ, ಅವಳಿಗೆ ಕೊಟ್ಟೆ ನನಗೆ ಕೊಟ್ಟಿಲ್ಲ ಅಂದ್ಬಿಟ್ಟು. ಹಾಗಾಗಿ ಈಗ ಅವನು ಕರೆದ್ಬಿಟ್ಟು ಒಂದೊಂದೇ ಕೊಟ್ಟು ಕಳಿಸ್ತಾ ಇದ್ದೀನಿ. ಮಕ್ಳು ಸ್ವಲ್ಪ ದೊಡ್ಡವರಾದರೆ ಕೂಡ ಎಲ್ಪ್ ಆಗುತ್ತೆ, ಬಟ್ ಕಿರಿಕಿರಿ ನೆನೆಸ್ಕೊಂಡ್ರೆ ಬೇಡ ಅನಿಸುತ್ತೆ. ನೋಡಿ ಇಬ್ಬರು ಅವನ ಕೈಲಿ ಆಗ್ತಾ ಇಲ್ಲ ಅಂದರೆ ತೊಗೊಂಡೋಗಿ ನೋಡಿ ಅಮ್ಮ ಸ್ವಲ್ಪ ತೊಗೊಂಡೋಗ್ತೀನಿ ಅಂತ ಇದ್ದಾಳೆ. ಬೇಡ ಇದು ತೊಗೊಂಡೋಗು ಅಂತ ಒಂದೊಂದೇ ಕೊಡ್ತಾಯಿದ್ದೀನಿ.
ಒಟ್ಟಿಗೆ ತೊಗೊಂಡೋಗೋಕ್ಕಾಗಲ್ಲಲ್ವ, ಅದಕ್ಕೆ ಕೆಳಗೆ ಸುರಿದ್ಬಿಟ್ಟು ಸುರಿದಿದ್ವಲ್ಲ ಅದನ್ನೇ ಕೊಡ್ತಾಯಿದ್ದೀನಿ ಒಂದೊಂದೇ. ಅವನು ಸ್ವಲ್ಪ ತೂಕ ಐತೆ ತಾನೇ, ಅವಳಿಗಾಗಲ್ಲ, ಹಾಗಾಗಿ ಥರ ಮೆಮೊರೀಸ್ ಕೂಡ ಸ್ಟೋರಿಗಾಗತ್ತೆ ವೀಡಿಯೋ ಜೊತೆಗೆ. ಹಾಗೆಯೇ ನಮಗೆ ಈರುಳ್ಳಿ ಆಗಿಲ್ಲ ಅವನಿಗೆ, ಆದರೂ ಪಾಪ ಎತ್ಕೊಂಡು ಹೋಗ್ತಾ ಇದ್ದಾನೆ. ಅಮ್ಮಗೆ ತಗೊಂಡು ನೀನು ತೊಗೊಂಡೋಗು ಅಂತ ಕೊಡ್ತಾಯಿದ್ದೀನಿ. ಎಷ್ಟು ನೀಟಾಗಿ ಇಟ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನೋಡೋಕ್ಕೆ ಒಂಥರ ಖುಷಿಯನ್ನು ಆಗತ್ತೆ, ಹಾಗೆ ರಗಳೆ ಮಾಡಿದಾಗ ಬೇಜಾರು ಕೂಡ ಆಗತ್ತೆ. ಮತ್ತು ಅವನಿಗೆ ಕೋಪ ಬಂತು ಅಂದ್ಬಿಟ್ಟು ಅವನು ವಾಪಸ್ ಹೋದ. ಅಮ್ಮು ನೋಡಿ ವೀಡಿಯೋ ಮಾಡುವಾಗ ಹಿಂಗೆ ಮಾಡೋದು, ವೀಡಿಯೋ ಫೋನ್ ಇಟ್ಕೊಳ್ಳೋಕೆ ಬರೋದು ಎಲ್ಲ ಮಾಡ್ತಾ ಇದ್ದಾಳೆ ನೋಡಿ. ಅವನು ಕೋಪ ಮಾಡ್ಕೊಂಡು ಅಲ್ಲಿ ಹೋಗಿ ನೋಡ್ತಾ ಇದ್ದಾನೆ. ಅವರಿಗೆ ತಿಂಡಿಗಳು ಮತ್ತು ಇನ್ನೊಂದು ಜಿಲೇಬಿ ಏನೋ ಮಾಡ್ತಾರಲ್ವ, ಅದು ಕೂಡ ತೊಗೊಂಡು ಬಂದಿದ್ದೆ. ಅದಕ್ಕೆ ತಿಂದು ಬನ್ನಿ ಅಂದರೆ ಅವಳಿಗೆ ಕೊಟ್ಟೆ ಇಡು ತೊಗೊಂಡು ಅಂತೇಳಿ ಅವನು ಅದಕ್ಕೆ ಬೇಜಾರಾದ. ತುಂಬ ಸೊಳ್ಳೆ ಫ್ರೆಂಡ್ಸ್, ಇವಾಗ ಡೆಂಗು ಕೂಡ ಜಾಸ್ತಿ ಆಗ್ತಾಯಿದೆ ಅಲ್ವಾ, ಮಕ್ಕಳನ್ನ ಹುಷಾರಾಗಿ ನೋಡ್ಕೋಬೇಕು. ಹಾಗೆ ಡೋರ್ ಹಾಕೇ ಇರ್ತೀವಿ, ಆದರೂ ಒಂದೊಂದು ಟೈಮ್ ತೆಗಿಬೇಕಾಗತ್ತೆ. ಅಲ್ಲಿ ಏಟ್ ಮಾಡಿಬಿಟ್ಟು ಅವಳು ಅಳ್ಕೊತ ಬಂದಳು. ಕಮೆಂಟಲ್ಲಿ ತಿಳಿಸಿ ನಿಮ್ಮ ಮಕ್ಕಳು ಕೂಡ ಹೀಗೆ ನೋಡಿ ಅಮ್ಮ ತೋರಿಸ್ತಾರೆ ಆ್ಯಕ್ಷನ್ ಮಾಡಿ ಓ ಅಂತ ಇಬ್ಬರು ಗಲಾಟೆ ಮಾಡ್ತಾರೆ. ಅವ್ನು ಹೊಡಿತಾನೆ, ಇಬ್ಬರು ಹಿಂಗೆ ಅಂತ ಬಿಟ್ಟೋಗಿದ್ನಲ್ವ, ಹಾಗಾಗಿ ಹೇಳ್ತಾ ಇದ್ದಾರೆ. ಅಂದರೆ ಫುಲ್ ಡೇ ಏನು ಬಿಟ್ಟೋಗಲ್ಲ ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಹೋಗಿ ಬರೋವರೆಗೂ. ಅದಾದಮೇಲೆ ಅಮ್ಮನ ಕಂಪ್ಲೇಂಟ್ ಎಲ್ಲ ಕೇಳಿದ್ವಿ. ಕೇಳಾದಮೇಲೆ ಸರಿ ಬಂದು ಸ್ವಲ್ಪ ಟೈಮ್ ಕೂಡ ಆಗಿತ್ತು. 6 ಗಂಟೆಗೇನೋ 6:30 7 ಗಂಟೆಗೆ ಹೋದೆ. ಅಲ್ಲಿಂದ ಇದಕ್ಕೆ ಹೋಗಿ ಬಂದೆ. ಸ್ಕೂಲಲ್ಲಿ ರೆಡ್ ಡೇ ಇತ್ತು ಅಂದ್ಬಿಟ್ಟು ಮಂಜುಗೆ ರೆಡ್ ಡೇ ಇತ್ತು ಅಂದ್ಬಿಟ್ಟು ಪ್ರಾಜೆಕ್ಟ್ ಕೂಡ ಕೊಟ್ಟಿದ್ರಲ್ವ, ಅದನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅವ್ರು ಬಂದು ಈ ಥರದ್ದು ಏನಾದ್ರು ಕೊಡಿ ಅಂತ ಹೇಳಿದರು. ಸರಿ ರೆಡ್ ಕಲರ್ ಚೆನ್ನಾಗಿ ಒಂಥರ ವೆರೈಟಿ ತೊಗೊಂಡೋಗಲಿ ಅಂತೇಳಿ ನನಗೆ ಸ್ವಲ್ಪ ಈ ಥರದ್ರಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಇದೆ, ಹಾಗಾಗಿ ನಾನು ಇದನ್ನು ಮಾಡಿಕೊಟ್ಟೆ. ಸ್ವಲ್ಪ ಲೇಟಾಗತ್ತೆ, ಬಟ್ ಆದರೂ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂತೇಳಿ ಮಾಡಿಕೊಟ್ಟಿದ್ದೀನಿ. ಈ ಥರ ಪೇಪರ್ ತೊಗೊಂಡು ಬಂದೀನಿ, 2 ರುಪೀಸ್ ಅಷ್ಟೇ ಪೇಪರು, 2 ಬೇಕಾಗತ್ತೆ. ನೀವೇನಾದರೂ ಮಾಡೋದಿದ್ರೆ ನೋಡಿ.
ಅದಾದಮೇಲೆ ಈ ವೈಟ್ ಶೀಟಲ್ಲಿ ಸಪ್ರೇಟ್, ಅಂದರೆ ನಿಮಗೀಗ ಐಡಿಯಾ ಅಂದರೆ ಡೈರೆಕ್ಟ್ ಪೇಪರಲ್ಲೇ ಕಟ್ ಮಾಡಿದ್ರೆ ಕಷ್ಟ ಆಗಿಬಿಡುತ್ತೆ. ಆಮೇಲೆ ಹಾಳಾದರೆ ಮತ್ತೆ ಓಡೋಗಿ ತರಬೇಕಾಗತ್ತೆ. ಮನೇಲಿ ಸ್ಟಾಕ್ ಇದ್ದರೆ ನಡೆಯುತ್ತೆ, ಮನೇಲಿ ಸ್ಟಾಕ್ ಇಲ್ಲ ಅಲ್ವಾ, ಹಾಗಾಗಿ ನಾನು ನ್ಯೂಸ್ ಪೇಪರ್ ಆಯಿತು, ವೈಟ್ ಶೀಟ್ ಆಯಿತು, ಆ ಥರ ಮಾಡ್ಕೊಂಡಿದ್ದೀನಿ. ಪಾರ್ಟ್ಸ್ ಪಾರ್ಟ್ಸ್ನ ನೋಡಿ ಈ ರೀತಿ ಮಾಡಬೇಕು ಕಟ್ಟಿಂಗ್. ಈಗ ರೆಡ್ ಕಲರಲ್ಲಿ, ಹಾಗೆ ವೈಟ್ ಕಲರ್ ಕೂಡ ಬೇಕಾಗತ್ತೆ. ಮಂಜು ಅಲ್ಲಿ ಗಮ್ ಹಾಕಿ ಇಲ್ಲಿ ಗಮ್ ಹಾಕು ಅಂತ ಹೇಳ್ತಾ ಇದ್ದಾನೆ. ಆ್ಯಕ್ಚುಲಿ ಫೆವಿಕಾಲ್ ತರೋದನ್ನು ಮರ್ತೋಗ್ಬಿಟ್ಟಿದ್ದೆ ನಾನು. ಅದಾದಮೇಲೆ ಇದು ಫ್ಯಾಬ್ರಿಕ್ ಗ್ಲೂ ಬರುತ್ತಲ್ಲ ಇತ್ತು, ಅದನ್ನೇ ಹಾಕಿದ್ದೀನಿ. ಅದೇ ನಾನು ಸ್ವಲ್ಪ ಬಟ್ಟೆಯಲ್ಲಿ ಸ್ಟಿಕ್ ಮಾಡ್ತೀನಲ್ವ ಸ್ಟೋನ್ ಏನಾದರೂ, ಅದಕ್ಕಿಂತ ತಂದಿಟ್ಕೊಂಡಿದ್ದೆ, ಅದೇ ಇತ್ತು, ಅದನ್ನೇ ಮಾಡಿದೆ. ನೈಟ್ ಆಗಿಬಿಟ್ಟಿತ್ತು, ಇನ್ನೇನು ಹೋಗಿ ತೊಗೊಂಡು ಬರೋದು ಅಂತ. ನೋಡಿ ಹಾರ್ಟ್ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಎರಡು ಪೇಪರ್ನ ಈ ಥರ ಜೋಡಿಸ್ಕೊಂಡ್ಬಿಟ್ಟು ಹಾರ್ಟ್ ಶೇಪಲ್ಲಿ ಫಸ್ಟ್ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಏನಾದರೂ ಐಡಿಯಾ ಬರಲಿ ಅಂತ ತೋರಿಸಿದ್ದೀನಿ ಅಷ್ಟೇ. ನೋಡಿ ಈ ಥರ ಕಟ್ ಮಾಡಾದ್ಮೇಲೆ ಈ ಥರ ಬರುತ್ತೆ. ಅದಾದಮೇಲೆ ತಲೆ ಅಂದರೆ ಮುಖ ಮಾಡೋದಕ್ಕೆ ಇದನ್ನೊಂದು ಕಟ್ ಮಾಡ್ಕೋತಾ ಇದ್ದೀನಿ. ಇದು ಬಂದು ಕಿವಿಗೆ ಟೆಡಿ ಬೇರ್ದು ಕಿವಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಕಿವಿ ಎರಡು ಬೇಕಾಗುತ್ತೆ, ಒಂದಲ್ಲ ಎರಡು ಬೇಕು. ಪೇಪರ್ ಎಲ್ಲೆಲ್ಲಿ ಜಾಗ ಸಿಗತ್ತೆ ಆ ಥರ ನೋಡ್ಕೊಂಡು ಕಟ್ ಮಾಡ್ಕೋತಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗೇ ಬಂತು ಫ್ರೆಂಡ್ಸ್. ಇನ್ನೂ ಟೈಮ್ ಇದ್ದಿದ್ರೆ ಮಾಡ್ಬೋದಿತ್ತು. ನೋಡಿ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಬಟ್ ಟೈಮ್ ಕೂಡ ಆಗಿತ್ತು ಫುಲ್ಲು. ಶಾಪಲ್ಲಿ ಅಮ್ಮ ಕೂಡ ಅಲ್ಲಿ ಮನೇಲಿ ಗಲಾಟೆ ಮಾಡಿದ್ಲು ಅಂದ್ಬಿಟ್ಟು ನಾನು ಶಾಪಿಗೆ ಬಂದು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಅಲ್ಲಿ ವೈಟ್ ಪೇಪರಲ್ಲೆಲ್ಲ ಕಟ್ ಮಾಡಿ ನೋಡ್ತಾ ಇದ್ದೆ, ಅಷ್ಟೊತ್ತಿಗೆ ಅದರಲ್ಲೂ ಬಿಡಲಿಲ್ಲ, ಎಲ್ಲ ಎಳ್ದಾಕಿ ಪೀಸೆಲ್ಲ ಹರಿದಾಕಿ ಎಲ್ಲ ಮಾಡಿದರು ಇಬ್ಬರು ಸೇರಿ. ಹಾಗಾಗಿ ನಾನು ಶಾಪಿಗೆ ಹೋಗೋಣ ಅಂತ ಅವ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ತೋರಿಸ್ತಾ ಇದ್ದೆ, ಅವ್ರಿಗೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ ಅಂದ್ಬಿಟ್ಟು. ಇದು ಮೂತಿ ಮತ್ತು ಕಣ್ಣಿಗೆ ಕಟ್ ಮಾಡ್ತಾಯಿದ್ದೀನಿ. ನಿಮಗೂ ಏನಾದರೂ ಈ ಥರ ಪ್ರಾಜೆಕ್ಟ್ ಇದ್ದರೆ ಚಿಕ್ಕ ಮಕ್ಕಳು, ಇನ್ನು ನನ್ನ ಮಗ ನರ್ಸರಿ ಅಲ್ವಾ, ಹಾಗಾಗಿ ಇದು ಓಕೆ. ನರ್ಸರಿ LKG UKGಗೆ ಓಕೆ. ಫಸ್ಟ್ ಸ್ಟ್ಯಾಂಡರ್ಡಿಂದ ಅವ್ರು ಏನು ಹೇಳ್ತಾರೆ ಅದನ್ನು ಮಾಡ್ಬೋದು. ಬಟ್ ಅವ್ರಿಗೆ ಚಾಯ್ಸ್ ಕೊಟ್ಟು ಕಳಿಸಿರ್ತಾರೆ, ಇದೇ ಮಾಡಬೇಕು ಅಂತ ಏನು ಹೇಳಿ ಕಳಿಸಿರಲ್ಲ. ಕೆಲವೊಮ್ಮೆ ಹೇಳಿ ಕಳಿಸ್ತಾರೆ, ಕೆಲವೊಮ್ಮೆ ಹೇಳಿ ಕಳಿಸಿಲ್ಲ ಅಂದರೆ ನಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾಡಿದ್ರೆ ಆಯಿತು. ಟೆಡಿ ಬೇರ್ ರೆಡ್ ಕಲರಲ್ಲಿ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ಇದನ್ನು ಮಾಡಿದೆ. ಈ ಥರ ನೋಡ್ಕೊಂಡು ನೋಡಿಕೊಂಡು ಗಮ್ ಹಾಕಿ ಅಂಟಿಸ್ಕೊತಾ ಇದ್ದೀನಿ. ಇದು ಬಂದು ಮೂತಿ ಮೂತಿ ಅಂದರೆ ಫಸ್ಟು ಶಾಂಪಲ್ಗೆ ಅಂಟಿಸ್ಕೊಳ್ಳಿ, ಅದಾದಮೇಲೆ ಫುಲ್ ಗಮ್ ಹಾಕ್ಕೊಳ್ಳಿ. ಕಣ್ಗಳೆಲ್ಲ ಬಿದ್ದೇ ಹೋಗ್ಬಿಟ್ಟಿತ್ತು ಗಾಳಿಗೆ, ಸರಿ ಅದನ್ನೆಲ್ಲ ಎತ್ಕೊಂಡು ಬಂದು ಚೆಕ್ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿ ಚೆನ್ನಾಗೇನೋ ಇತ್ತು ಫ್ರೆಂಡ್ಸ್.
ಇಲ್ಲಿ ಆ ಥರ ಶೇಪ್ಗೆ ಒಂದು ಬ್ಲ್ಯಾಕ್ ಕಲರಲ್ಲಿ ಮಾಡಬೇಕು. ಮಾರ್ಕರಲ್ಲಾದರೂ ಮಾಡ್ಕೊಬೋದಿತ್ತು. ಆ್ಯಕ್ಚುಲಿ ಇವಾಗ ಇರಲಿಲ್ಲ ಮಾರ್ಕರು, ನಾನು ಬೆಳಗ್ಗೆ ಮರ್ತೋಗ್ಬಿಟ್ಟಿದ್ದೀನಿ. ಬೆಳಗ್ಗೆ ಅವ್ನು ಹೋಗೋ ಟೈಮಲ್ಲಿ ಜ್ಞಾಪಿಸ್ಕೊಂಡೆ. ಅದಾದಮೇಲೆ ಕಣ್ಣು ಈ ಥರ ನೋಡ್ತಾ ಇರೋ ಥರ ಒಂದು ಅಂಟಿಸಿದೆ. ಅದಾದಮೇಲೆ ಇನ್ನೊಂದು ಪೇಜ್ ಕಿತ್ಕೊಂಡ್ಬಿಟ್ಟು ಮಧ್ಯದಲ್ಲಿ ಈ ಥರ ಶೇಪ್ ಕೊಟ್ಬಿಟ್ಟು ಅವನಿಗೆ ಮಧ್ಯದ ಮೇಲ್ಗಡೆ ಅಂಟಿಸ್ಬೇಕು. ಎರಡು ಈ ಥರ ಓಪನಿಂಗ್ ತೋರಿಸ್ತೀನಿ. ಆ ಥರ ಮಾಡಿಕೊಂಡು ಅವನಿಗೆ ರೆಡ್ ಡೇ ಇತ್ತಲ್ವ, Manjunath nursery happy red day ಅಂತ ಬರೆದು ಕಳಿಸಿದ್ದೆ ನಾನು. ಏನಪ್ಪ ಅಲ್ಲಿ ಗಲಾಟೆ ಮಾಡ್ತಾರೆ ಅಂತ ನಾನು ಶಾಪಿಗೆ ಬಂದುಬಿಟ್ಟು ಮಂಜು ಕರ್ಕೊಂಡು ಬಂದಿದ್ದೆ.
ಏನು ಮಾಡಿದೆ? ಬರ್ತೀನಿ ಇರು. ಬೇಕಾ?
ಈ ಥರ ಬೇಗ ಬೇಗ ಕಟ್ ಮಾಡ್ಕೊತಾ ಇದ್ದೆ. ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾಗಲಿ, ವಿಡಿಯೋ ಶೂಟಿಂಗ್ ಮಾಡೋಕ್ಕಾಗಲಿ, ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿ ಆಗ್ತಾನೇ ಇಲ್ಲ ಟೈಮು. ನೋಡಿ ಇಬ್ಬರು ಈ ಥರ ಟಾರ್ಚರ್ ಕೊಡ್ತಾರೆ.
ಎಲ್ಲಿಗೆ ಹೋಗ್ತೀಯ? ಮಳೆ ಬರ್ತದೆ ಕುಚ್ಚಿ.
ಸಂಜೆ ಆಗಿತ್ತಲ್ವ, ಹಾಗಾಗಿ ವಿಡಿಯೋ ಮಾಡುವಾಗ ವಿಡಿಯೋ ಎಡಿಟಿಂಗ್ ಮಾಡಿಟ್ಟಿದ್ದೆ. ವಿಡಿಯೋ ವಾಯ್ಸ್ ಓವರ್ ಕೊಡುವಾಗ
ಹೋಗಲ್ಲಿ ಕೂತ್ಕೊಂಡು ಆಟ ಆಡು ಅಂತ ಹೇಳ್ತಾ ಇಲ್ಲ.
ಈ ಕಾಲ ಮಕ್ಕಳಂತೂ ಕೇಳೋದೇ ಇಲ್ಲ. ಏನು ಕೆಲಸ ಮಾಡೋಕ್ಕೂ ನನ್ನ ಟೈಮ್ ಆಗೋದೇ ಇಲ್ಲ.
ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ವೀಡಿಯೋಗಳು ಇರ್ತವೆ ಫ್ರೆಂಡ್ಸ್, ಎಡಿಟಿಂಗ್ ಮಾಡೋಕ್ಕಾಗ್ತಾ ಇರಲ್ಲ.
ಯಾರಿಗಾದ್ರು ಹೆಲ್ಪ್ ಆಗುತ್ತೆ ಅಂದರೆ ಶೇರ್ ಮಾಡಿ.